ತಗ ವ್ಲಾಗ್ ನೀನೇ ಶುರು ಮಾಡು. ನಿನ್ನೆ ನೀನೇ ವ್ಲಾಗ್ ಎಂಡ್ ಮಾಡಿದ್ದೆ, ನೀನೇ ವ್ಲಾಗ್ ಶುರು ಮಾಡು.
Hi guys, good morning.
Hey guys, good morning, welcome back to new vlog guys. ಕಾಲೇಜಿಗೆ ರೆಡಿ ಆಗಿದ್ದೀನಿ ಗೈಸ್. ಇವತ್ತು ಮಂಡೇ. ನಿನ್ನೆ ನನ್ನ ಮಗನ ಸಂಡೇ ಹೆಂಗ್ ಮುಗ್ದೋಯ್ತು ಅನ್ನೋದೇ ಗೊತ್ತಾಗ್ಲಿಲ್ಲ ಗುರು. ಒಂಥರ ಬೇಗ ಮುಗ್ದಂಗಾಯ್ತಪ್ಪ ನಿನ್ನೆ ಸಂಡೇ. ಈಗ ನಮ್ಮಮ್ಮ ಇಲ್ಲಿ ಓಟ್ಸ್ ಮಾಡೋರೆ, ಓಟ್ಸ್ ಮಾಡಿಟ್ಟವ್ರೆ, ಇದನ್ನ ತಿನ್ನೋಣ. ಸ್ಪೂನ್ ಎಲ್ಲಮ್ಮ? ಗೈಸ್, ನಮ್ಮ ಟಾಪರ್ ಸಾತ್ವಿಕ್ ನೋಡಿ ಗೈಸ್, ಬ್ಯಾಗೇ ತಂದಿಲ್ಲ.
ಟಾಪರ
ಹಾಂ ನೋಡಿ, ಅಂದರೆ ಬಿಡಿ, ಅದು ಹೇಳಿದ್ರು ವೇಸ್ಟ್ ಟಾಪರ್ಗಳಿಗೆ.
ಎಲ್ಲ.
ಹಾಂ, ಮತ್ತೆ ಆಯ್ತಾ ತಿಂಡಿ?
ಹ್ಮ್.
ಏನು ತಿಂಡಿ?
ಉಪ್ಪಿಟ್ಟು.
ಉಪ್ಪಿಟ್ಟು.
ನಿಮ್ಮ ಮನೇಲಿ?
ನಮ್ಮ ಮನೇಲಿ ಓಟ್ಸ್.
ಓಟ್ಸ.
ಇನ್ನು ಎಕ್ಸ್ಟ್ರಾ ಸಾತ್ವಿಕ್, ನೀನೇನು ಟೀನಾ?
ಕಾಫಿ.
ತಡಿ ತಡಿ, ಟೀ ಕಾಫಿನೇ ಹೇಳ್ದಾ?
ಕಾಫಿನ ಟೀ ಯಾವುದೂ ಇಲ್ಲ.
ಗೈಸ್, ಅರ್ಧ ಗಂಟೆ ಬ್ರೇಕ್ ಇತ್ತಾ, ಇಲ್ಲ ಹಂಗೆ ಸ್ಫೂರ್ತಿ ಕಾಫಿಗೆ ಬಂದಿದ್ವಿ, ನನ್ನ ಕಾಫಿ ಕುಡಿಯೋಣ ಅಂತ.
ಮೋಟಿವೇಶನ್ ಹೋಗಿಸ್ತಿದ್ದಾರೆ.
ಭವನ್ ಬಿಡು, ಬೇಜಾರ್ ಮಾಡ್ಕೋಬೇಡ, ಅವಳಿಲ್ಲ ಅಂದ್ರೆ ಇನ್ನೊಬ್ಳು.
ಉಯ್, ಯಾರು?
ಓ, ಅವಳೇ ಬೇಕಾ? ಏನ್ ಅನಿಕೇತಿ, ನಿನ್ನ ಕೇಳ್ತಿದ್ನಲ್ಲ ಭವನ್, ನಿಂಗೆ ಯಾರ ಬಗ್ಗೆ ಕೇಳ್ತಿದ್ದೆ ಇವಾಗ?
ಗೊತ್ತಿಲ್ಲ ಅವನಿಗೆ. ಹೊಸ ಗಾಡಿ ಬೇಕಲ್ಲ, ಅದು ಯಾವ್ದು ಅದಿಲ್ಲ ಅಂದ್ರೆ ಇನ್ನೊಂದ ಅಂತ ಯಾವ್ದು ಅಂತ ಗೊತ್ತಾಯ್ತಿಲ್ಲ.
ಹಾ, ಅದಿಲ್ಲ ಅದಿಲ್ಲ ಅಂದ್ರೆ
ನೀಟಾಗಿರೋದು. ಇನ್ನೊಂದ ಯಾವ್ದು ತಗೊಳ್ಬೇಕು ಅಂತ ಗೊತ್ತಾಯ್ತಿಲ್ಲ. ಒಂದ್ ಇತ್ತಂತೆ, ಅದ್ಯಾರೋ ತಗೊಂಡವ್ರಂತ ಅವಾಗ್ಲೇ.
ಹಾ, ವಾ, ಆದ್ರೆ ಇದು ಗಾಡಿ ವಿಚಾರ ಅಲ್ಲ. ಆಪಲ್ ತಂದ್ಕೊಡ್ಲಾ? ಆ ತಡಿ, ತರ್ತೀನೊಂದು.
ಅದಕ್ಕೆ ತಂದಿರೋದು ಬಿಡು.
ಏ ಒಂದಲ್ಲಿ ಮಾಡ್ಕೊಡಮ್ಮ. ಏನಮ್ಮ ನೀನು, ಕಾಲೇಜಿಂದ ಬಂದಿರ್ತೀನಿ, ಮಗಂಗೆ ಏನಾರು ಮಾಡ್ಕೊಡೋಣ ಅನ್ನೋದು ಏನಿಲ್ಲ ಅಪ್ಪ. ಮಾಡ್ಕೊಡು ಮತ್ತೆ, ಹೊಟ್ಟೆ ಹಸಿತೆ.
ಇದೇನು ಕಣ್ಣ ಬಿಡು ನೆಲಕ್ಕೆ.
ಇದೇ ಆಪಲ್ ಜ್ಯೂಸಾ? ಹೌದಾ? ಮತ್ತೆ ಹೇಳ್ಬೇಕು ತಾನೆ ಮತ್ತೆ.
ಕಣ್ಣ ಬಿಡಲ್ವಲ್ಲ ಅದೇಳು.
ನೀನು ಹೇಳ್ಬೇಕು ಕಣಮ್ಮ, ಕಣ್ಣೆ ಬಿಡಲ್ಲ ಅಂದ್ರೆ
ಕೆಲಸ ಇರಲ್ಲ ನಮ್ಗೆ. ಒಂದಿನ ಮಾಡ್ಕೊಟ್ರೆ ದಿನ ಅದೇ ಹಿಡಿತೀಯ ಅಣ್ಣ ನೀನು.
ಏನಪ್ಪ ಕೆಲಸ? ಏನ್ ಮತ್ತೆ ಮನೇಲಿ ಆ್ಯಪಲ್ ಇರುತ್ತೆ, ಮಾಡ್ಕೊಡ್ಬೇಕಪ್ಪ.
ತಿನ್ನು ಕಟ್ ಮಾಡ್ಕೊಂಡು.
ಜ್ಯೂಸ್ ಕುಡಿದ್ರೆ ಇನ್ನೂ ಒಳ್ಳೇದು.
ಓ, ಹಾಲು ಕುಡಿ ಜ್ಯೂಸ.
ಗೈಸ್, ನಮ್ಮಮ್ಮ ಬೆಳಗ್ಗೆ ಹಂಗೆ ನನಗೆ ಪಪಾಯ ಕುಯ್ದು ಕೊಟ್ಟಿದ್ರ. ಅಂದರೆ ನನಗೆ ಬೆಳಗ್ಗೆ ಹಂಗೆ ನಾವು ಓಟ್ಸ್ ತಿಂದಿದ್ದೆ. ಅಷ್ಟೊತ್ತಿಗೆ ನಮ್ಮಮ್ಮ ಎಲ್ಲ ಪಪಾಯ ಎಲ್ಲ ಪೀಸ್ ಪೀಸ್ ಮಾಡಿ ನಂಗೆ ಕೊಟ್ಟವ್ರೆ, ತಗ ತಿನ್ನು ಅಂತ. ತಿನ್ನಕ್ಕೆ ಆಗ್ತಿರ್ಲಿಲ್ಲ ಆಯ್ತಾ, ಅದಕ್ಕೆ ಫ್ರಿಡ್ಜಲ್ಲಿ ಇಟ್ಟಿದ್ರು. ಇವಾಗ ಕೊಟ್ಟವ್ರು ಈಗ ತಿನ್ನು ಅಂತ. ಆ್ಯಕ್ಚುಲಿ ಸ್ವಲ್ಪ ತಿಂದೆ, ಬಟ್ ಇಷ್ಟು ತಿನ್ನಕ್ಕೆ ಆಗ್ತಿಲ್ಲ. ತಗಮ್ಮ ತಿನ್ನತ್ಲಾಗ ಇಷ್ಟ ಐತೆ.
ನಾನು
ಪಪ್ಪಂಗೆ ಕೊಡ್ಲಾ? ತಾಳಿ ಪಪ್ಪ.
ಏನು ಮಗನೇ?
ಪಪಾಯ.
ಏಕೆ?
ಏ, ನಂಗೆ ತಿನ್ನಕ್ಕಾಗಲಿಲ್ಲ, ಸಾಕಾಯ್ತು.
ತಗೋ ನನ್ನ ಮಗನ, ತಿನ್ನು, ಒಳ್ಳೇದು.
ಏ, ತಿಂದೆ, ಸುಮಾರಿತ್ತು.
ಹಾಂ, ನಿನಗೆ ಸುಮಾರಿತ್ತು ಅಂತೀಯ, ಹಂಗ ನನಗೊಂದು ಸ್ವಲ್ಪ ಕೊಟ್ಟೈತೆ.
ಏನು? ಏನು ಹಂಗೆ?
ನಮ್ದು ನನ್ನ ಮಗನ್ ಕೊಟ್ಟೆ.
ಓ.
ಇಷ್ಟೇ ನೋಡಪ್ಪ, ಅಮ್ಮದಿರ ಮಕ್ಳ ಪರನೇ ಅಲ್ವಾ ತಿನ್ನೋದ್ರಲ್ಲಿ. ಹೆಂಗೆ ಹೇಳ್ತಾರೆ ನೋಡು.
ನನ್ನ ಮಗನ, ಹಂಗಾರೆ ನೀನು ಬಿಟ್ಟಿರೋದು ಬೇಡ.
ಅಂಗಡಿಗೆ ಹೋದ್ಲಾ? ಅಡುಗೆ ಮಾಡೋದೆಲ್ಲ ಕಲ್ತ್ಬಿಟ್ಟೈತಂತೆ ಶಿಯಾ. ಡ್ಯಾನ್ಸ್ ಮಾಡುತ್ತೆ, ಅಡುಗೆ ಮಾಡುತ್ತೆ, ಮಾತು ಮಾತ್ರ ಬರಲ್ಲ ಅಲ್ವವ?
ನಾಟಕ.
ಸೇಮ್ ಏ ಮಾಮ ನಂಗೆ ಕಾಣ್ತೈತಲ್ವಾ?
ನಾಟಕ ಬಾಯಲ್ಲಿ ನಾಟಕ.
ಅಲ್ಲಡಿ.
ಬಾ ಬಾ ಇಲ್ಲಿ ನಾಟಕ, ಬಾ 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 ಬಾ.
ಪಾಪ, ಇದು ನೀವು ಡೈಲಿ ಕುಡಿತಿದ್ದೀರಾ?
ಹ್ಞೂ ಮಗನೇ.
ಹ್ಞೂ, ಏನಕ್ಕೆ ಇದು ಯೂಸು?
ಕುಡಿತಾ ಇದ್ದೀನಿ ಬೆಳಿಗ್ಗೆ ಹೊತ್ತು. ಅದು ಸಾಫಿ ಅಂತ.
ಹಾಂ.
ಬ್ಲಡ್ ಪ್ಯೂರಿಫೈ ಆಗುತ್ತೆ ಅಂತ ಹೇಳಿದ್ರು.
ಹೌದಾ?
ಒಂದು ಬಾಟ್ಲೆ ಎರಡು ಬಾಟ್ಲೆ ಕುಡಿಯೋಣ ಅಂತ. ನೀವು ಕುಡಿ ನನ್ನ ಮಗನ, ಏನಾಗಲ್ಲ.
ಹಾಂ. ಏ, ಬೇಡಪ್ಪ ನನಗೆ.
ನನ್ನ ಮಗನ ಏನಂತೆ,
ಹ್ಞೂ.
ಕುಡಿ, ನಾನೇ ಇಬ್ರು ಕುಡಿಯೋಣ.
ನಾಳೆಯಿಂದ.
10 mlಗೆ 250.
ಸರಿ, ಹಂಗಾರೆ ನನ್ನ ಜೊತೆಗೆ ಹಂಗಾರೆ ಅಮ್ಮನೂ ಕುಡಿಬೇಕು. ಹಾಂ, ಆಯ್ತಾ?
ಪಪ್ಪ ಇದುವರೆಗೂ ನನ್ಗೆ ಯಾವ್ದಕ್ಕೂ ಹಿಂಸೆನೆ ಕೊಟ್ಟಿಲ್ಲ ಕುಡಿ ಮಾಡು ಅಂತ.
ಅಮ್ಮನ ಒಪ್ಸು.
ಏನಂತೆ, ಒಳ್ಳೇದೇ ತಾನೇ ಕುಡಿಯೋದು?
ಅಲ್ಲ ಮಗನೇ, ಈಗ ನಾನು ನನ್ನ ಮನಸ್ಸಿಂದ ತಂದೆ, ಕುಡಿತಾ ಇದ್ದೀನಿ.
ಹ್ಞೂ. ಹಾಂ. ಹಾಂ.
ನಾನು ನಿನ್ಗೆ ಹೇಳ್ತಾ ಇದ್ದೀನಿ.
ಹಾಂ.
ಆಯ್ತಾ? ಯಾಕೆ ಗೊತ್ತಾ?
ಹ್ಞೂ.
ಹೊರಗಡೆ ಎಲ್ಲ ಅದು ಇದು ಜಂಕ್ ಫುಡ್ ತಿಂತೀಯಲ್ಲ, ಆಯ್ತಾ?
ಹಾಂ. ಹಾಂ.
ಅದಕ್ಕೋಸ್ಕರ ನಾನು ನಿಂಗೆ ಹೇಳ್ತಾ ಇರೋದು.
ಹಾಂ.
ಏನೋ ಮಗನೇ, ನೀನು ಅಮ್ಮನಿಗೆ ಒಪ್ಸು ಬೇಕಾರೆ.
ಆದ್ರೆ ಅಮ್ಮ ಏನು ತಿನ್ನಲ್ಲ.
ಹಾಂ.
ಕುಡಿ, ಏನಾರು ಕುಡಿಲಿಲ್ಲ ಅಂದ್ರೆ ಇಲ್ಲ, ಅಮ್ಮಂಗೆ ಫೋರ್ಸ್ ಮಾಡಬೇಡ.
ಇದ್ಯಾವ್ದಿದು?
ನನ್ನ ಮಗನೇ, ನೀನು junk food ತಿನ್.
ಅದು love love.
ಹಾಂ.
ನನ್ನ ಮಗನೇ, ನೀನು ಜಂಕ್ ಫುಡ್ ತಿಂತೀಯಲ್ಲ ನನ್ನ ಮಗನೇ, ಹೊರಗಡೆ ಗೋಬಿ ಮಂಚೂರಿ ಅದು ಇದು.
ಈಗೆಲ್ಲ ನಾನು ಬಿಟ್ಟಿದ್ದೀನಲ್ಲ.
ಎಲ್ಲಿ ಬಿಟ್ಟಿದ್ಯಾ ನನ್ನ ಮಗನೇ? ನಿನ್ನೆ ಇನ್ನೂ 1.5 ಕೆಜಿ ತಿಂದೆ ಅಲ್ಲಿ. ಏನದ ಏನಂತ
Paneer, paneer ಕಡೆ ಏನ ಪನೀರು.
ಕಬಾಬ, ಪನ್ನೀರ್ ಕಬಾಬ್, Paneer pepper dry ಅದು ತಿಂತಾರ.
Paneer pepper dry.
ಅದು ಪನ್ನೀರ್ ಪೆಪ್ಪರ್ ಡ್ರೈ ನನ್ನ ಮನೆ 1.5 ಕಣ್ಗೆ ಐತೆ ಅದರಲ್ಲಿ, ಅಲ್ವಾ? ಕೊಲೆಸ್ಟ್ರಾಲು.
ಹೌದು.
ಪನ್ನೀರ್ ಒಳ್ಳೇದು ಹೇಳ್ಬೇಕಂದ್ರೆ.
ಅಯ್ಯೋ, ಒಂದು ಪೀಸ್ ಎರಡು ಪೀಸ್ ಒಳ್ಳೇದು ನನ್ನ ಮನೆ. ಒಂದು ಪ್ಲೇಟ್ ಗಟ್ಟಲೆ ತಿನ್ನೋದಲ್ಲ ಅವೆಲ್ಲ, ತಿಳ್ಕೊ ನನ್ನ ಮಗನೇ.
ಗೈಸ್, ನಮ್ಮಮ್ಮ ನೋಡಿ ಇಲ್ಲಿ ಬಿಗ್ ಬಾಸ್ ಹೆಂಗ್ ನೋಡ್ತಾರೆ ಅಂದರೆ, ಇಲ್ಲಿ ನಾನು ನಮ್ಮಪ್ಪ ಮಾತಾಡ್ತಿದ್ವಲ್ಲ, ರಿಮೋಟು ಇಲ್ಲಿತ್ತು, ಟಿವಿ ರಿಮೋಟು. ಅದಕ್ಕೆ ನಮ್ಮಮ್ಮ ಏನು ಮಾಡೋದು ಗೊತ್ತಾ? ಫೋನಲ್ಲೇ ರಿಮೋಟ್ ಮಾಡ್ಕೊಬಿಟ್ಟವ್ರೆ ನೋಡಿ ಇಲ್ಲಿ. ಇದರಲ್ಲೇ ಎಲ್ಲ ಕಂಟ್ರೋಲ್. ಅಮ್ಮ, ಆಗುತ್ತೆ ಇದು? ವರ್ಕ್ ಆಗುತ್ತಾ? ಇಲ್ಲಮ್ಮ.
ಕೊಡು, ಅದು ಹಂಗಲ್ಲ, ಹಿಂಗೆ.
ಕುಡೀರಿ. ಓ, ವಾಲ್ಯೂಮ್ ಮಾತ್ರನಾ?
ವಾಲ್ಯೂಮ್ ಚಾನಲ್.
ಗೈಸ್, ನೋಡಿ ಇಲ್ಲಿ ವಾಲ್ಯೂಮ್ ಕಡಿಮೆ ಕೊಟ್ಟರೆ ಕಡಿಮೆ ಆಗುತ್ತೆ, ಜಾಸ್ತಿ ಕೊಟ್ಟರೆ ಜಾಸ್ತಿ.
ಗೊತ್ತು ತಗೋ, ಅದು ಗೊತ್ತಿರುತ್ತೆ.
ಮ್ಯೂಟ್ ಮಾಡಿದ್ರೆ ಮ್ಯೂಟು, ಸ್ವಿಚ್ ಆಫ್ ಮಾಡಿದ್ರೆ ಸ್ವಿಚ್ ಆಫ್ ಆಯ್ತದಾ?
ಹ್ಞೂ, ಬೇಡ, ಸುಮ್ಮನೆ ಮಗನೇ.
ಕೊಡು.
ಯಪ್ಪ, ಬಿಗ್ ಬಾಸ್ಗೆ ಅಡಿಕ್ಟ್ ಆಗ್ಬಿಟ್ಟ ನಮ್ಮಮ್ಮ.
ಹಂಗೇನು ಅಡಿಕ್ಟ್ ಏನು ಆಗಿಲ್ಲ, ಹೋಗು. ಅದು ಆಫ್ ಮಾಡು.
ಅಮ್ಮ, ಇದು ಆಫ್ ಮಾಡ್ಲಾ ಏನು?
ಆಫ್ ಮಾಡು.
ಆಫ್ ಮಾಡ್ಲಾ? ಇವಾಗ ಯಾಕಮ್ಮ ಇದಾಕಿದ್ಯಾ?
ಇನ್ನ ಸ್ಮೆಲ್ ಬಂದಂಗೆ ಆಯ್ತದೆ.
ಅಮ್ಮ, ಇದ್ರ ಮೇಲೆ ಇದು ಕಾಫಿದು ಏನಾದರೂ ಹಾಕು. ಅಂದರೆ ಕಾಫಿ ಪೌಡ್ರ್ ಹಾಕ್ಬಿಟ್ಟು ನೀರು ಮಿಕ್ಸ್ ಮಾಡು, ಒಂದ್ಸಲ ಟ್ರೈ ಮಾಡು. ಮನೆ ಪೂರ್ತಿ ಏನಾದ್ರು ಕಾಫಿ ಸ್ಮೆಲ್ ಬರ್ತದ? ಹಾ, ಬರ್ತದ?
ಆಯಿಲ್ ಹಾಕೋದು ನೀರಲ್ಲ.
ಆಯಿಲ್ ಯಾವುದು? ಪ್ಯಾರಾಚೂಟು.
ಹ್ಮ್.